ಹಾಯ್ ಹಾಲ್, ಇದು ಸಂಡೇ ವ್ಲಾಗು. ಇವತ್ತು ರೊಟ್ಟಿ ಮಾಡೋಣ ಮತ್ತು ಬದನೆಕಾಯಿ ಎಣ್ಗಾಯಿ ಮಾಡೋಣ ಅಂತ ನನ್ನ ಸ್ಟೈಲಲ್ಲಿ ಎಣ್ಗಾಯಿ. ಒಂದು ಜಾರಲ್ಲಿ ಒಂದು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಧನಿಯಾದ ಪುಡಿ, ಸ್ವಲ್ಪ ಚಕ್ಕೆ ಪುಡಿ, ಹಾಗೆ ಲವಂಗದ ಪುಡಿ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ನಾನು 5 ರೊಟ್ಟಿಗೆ ಆಗೋವಷ್ಟು ಮಾಡ್ತಾಯಿದ್ದೀನಿ. ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಗೆಡ್ಡೆ ಈರುಳ್ಳಿ, ಒಂದು ಅರ್ಧಕ್ಕಿಂತ ಕಾಲು ಕಟ್ಟಷ್ಟು ಸಾಂಬಾರು ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಇಂಚಷ್ಟು ಶುಂಠಿ, ಹಾಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ, ಹಾಗೆ ಒಂದು ಅರ್ಧ ಟೊಮೊಟೊನ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಅರಿಶಿನ ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕು ಅಂದರೆ ಹಾಕ್ಕೋಬೋದು ಕಲರಿಗೆ. ಸೊ ಬದನೆಕಾಯಿನ ಇಷ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಎಣ್ಗಾಯಿ ಥರನೇ, ಬಟ್ ಎಣ್ಗಾಯಿ ಅಲ್ಲ, ಬಟ್ ಅದೇ ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಹುಳ ಇರುತ್ತೆ ಅಂತ ಹೇಳ್ಬಿಟ್ಟು ನಾನೆಲ್ಲ ಹೆಚ್ಚಿದ್ದೀನಿ. ಈಗ ಒಂದು ಕಡಾಯಿಗೆ ನಾನ್ ಸ್ಟಿಕ್ ತೊಗೊಂಡಿದ್ದೀನಿ ನಾನು, ಒತ್ತಬಾರ್ದು ಅಂತ ಅಷ್ಟೇ. ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಕರ್ಬೇವಿನ ಸೊಪ್ಪು ಬೇಕಾದರೆ ಹಾಕ್ಕೋಬೋದು, ನಾನು ಸ್ಕಿಪ್ ಮಾಡಿದ್ದೀನಿ. ಒಂದು ಅರ್ಧ ಈರುಳ್ಳಿನ ರುಬ್ಬಕ್ಕೆ ಹಾಕ್ಕೊಂಡಿದ್ದೆ, ಇನ್ನೊಂದು ಅರ್ಧ ಈರುಳ್ಳಿನ ಒಗ್ಗರಣೆಗೆ ಅಂತ ಹೇಳಿ ಎತ್ತಿಟ್ಕೊಂಡಿದ್ದೆ. ಈಗ ಒಂದು ಅರ್ಧ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಬರೀ ಒಂದು 5 ರೊಟ್ಟಿಗೆ ಅಷ್ಟೇ ಮಾಡ್ತಾಯಿದ್ದೀನಿ, ಏಕೆಂದರೆ ಅಣ್ಣ ಇವತ್ತು ಸಂಡೇ ಬೇಗನೆ ಹೋದ, ಇವತ್ತು ನಾನು ಎದ್ದಿದ್ದು ಲೇಟು, ಹಂಗಾಗಿ ನಾನು ಮತ್ತು ಪುನಿ ಇಬ್ಬರೇ ಇರೋದ್ರಿಂದ ಒಂದು 5 ರೊಟ್ಟಿ ಸಾಕಾಗುತ್ತೆ. ಮಧ್ಯಾಹ್ನಕ್ಕೂ ಅದೇ ಆಯಿತು ನನಗೆ. ಈಗ ಒಂದು ಅರ್ಧ ಟೊಮೊಟೊ ರುಬ್ಬಕ್ಕೆ ಹಾಕ್ಕೊಂಡಿದ್ದೆ, ಇನ್ನೊಂದು ಅರ್ಧ ಟೊಮೊಟೊನ ಒಗ್ಗರಣೆಗೆ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಈಗ ಚೆನ್ನಾಗಿ ತೊಳೆದಿಟ್ಟು ಇಟ್ಕೊಂಡಿರುವಂಥ ಉಪ್ಪಾಕಿ ತೊಳೆದಿಟ್ಟಿದ್ದೀನಿ ನಾನು. ಬದನೆಕಾಯಿನ ಹಾಕ್ಕೊತಾ ಇದ್ದೀನಿ. ಈ ರೆಡ್ ಕಲರ್ ಅಂದರೆ ಮೆರೂನ್ ಕಲರ್ ಬರುತ್ತಲ್ಲ, ಆ ಥರ ಹಾಕ್ಕೊಂಡಿದ್ದೀನಿ ನಾನು, ಆ ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಸಿರು ಬದನೆಕಾಯಲ್ಲಿ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ, ಸೇಮ್ ಎಣ್ಗಾಯಿ ತಿಂದಂಗೆ ಇರುತ್ತೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ಎಣ್ಣೆಲಿ. ಇದು ಸ್ವಲ್ಪ ಕನೆ ಆಗಬಾರ್ದು ಅಂತ ಅಷ್ಟೇ. ಈಗ ಸ್ವಲ್ಪ ಉಪ್ಪನ್ನು ಹಾಕ್ಕೊತಿದ್ದೀನಿ, ಎಷ್ಟು ಬೇಕಷ್ಟು ರುಚಿಗೆ. ಆ ಖಾರಕ್ಕೂ ಸೇರಿಸಿನೇ ಹಾಕ್ಕೊತಾ ಇದ್ದೀನಿ ಫಸ್ಟೇ ನಾನು. ಚೆನ್ನಾಗಿ ಬೇಯುತ್ತೆ ಮತ್ತು ಉಪ್ಪು ಕನೆ ಆಗಲ್ಲ ಅಂತ ಹೇಳ್ಬಿಟ್ಟು, ಅಂದರೆ ಕೈ ಕೈ ಆಗುತ್ತಲ್ಲ ಬದನೆಕಾಯಿ ಸ್ವಲ್ಪ, ಅದಕ್ಕೆ ಅದಾಗಬಾರ್ದು ಅಂತ ಸ್ವಲ್ಪ ಫಸ್ಟೇ ಇದಾಕಿ ಲಿಡ್ಡನ್ನು ಕ್ಲೋಸ್ ಮಾಡ್ದೇ ಹುರ್ಕೋಬೇಕು, ಇಲ್ಲಾಂದರೆ ಕನೆ ಆಗಿಬಿಡುತ್ತೆ ಸ್ವಲ್ಪ. ಆಮೇಲೆ ಲಿಡ್ ಇಟ್ಕೊಂಡು ಮುಚ್ಕೊಂಡು ಆಮೇಲೆ ಬೇಯಿಸ್ಕೋಬೋದು. ಈಗ ಖಾರ ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟ್ ವೈಸ್ ಅಂತೂ ಇನ್ನೂ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅನ್ನಕ್ಕೂ ಕೂಡ ಹೊಂದ್ಕೊಳ್ಳುತ್ತೆ, ಚಪಾತಿಗೂ ಅಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಚಪಾತಿಗೆ ರೊಟ್ಟಿಗೆ ಸಖತ್ತಾಗಿರುತ್ತೆ. ಈಗ ಖಾರನೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ, ಅಂದರೆ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ಅಂತೂ. ಈಗ ಚೆನ್ನಾಗಿ ಅದು ಒಂದು ಹದ ಇದಾದಮೇಲೆ ಎಷ್ಟು ಬೇಕಷ್ಟು ಜಾರಲ್ಲಿ ತೊಳ್ಕೊಂಡಿರುವಂಥ ನೀರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅಂದರೆ ಕನ್ಸಿಸ್ಟೆನ್ಸಿ ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡು. ಬದನೆಕಾಯಿ ನಿಜವಾಗ್ಲೂ ಗಟ್ಟಿ ಆಗುತ್ತೆ. ಸಾಂಬಾರಿಗೆ ಹಾಕಿದ್ರೆ ನೀರು ಹಿಡಿಯುತ್ತೆ, ಬಟ್ ಪಲ್ಯಕ್ಕೆ ಫುಲ್ ತುಂಬಾ ತಿಕ್ಕಾಗಿ ಬರುತ್ತೆ ಅದು. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಸಣ್ಣ ಉರಿಲಿ ಬೇಯಿಸ್ತಾ ಇದ್ದೀನಿ.
ಈಗ ನಾನು ರೊಟ್ಟಿಗೆ ಅನ್ನ ಹಾಕ್ಕೊಂಡು, ಒಂದು ಜಾರಿಗೆ ಅನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನಾನು ಅನ್ನ ಮಿಕ್ಕಿತ್ತು ರಾತ್ರಿದು, ವೇಸ್ಟ್ ಮಾಡೋದು ಬೇಡ ಅಂತೇಳಿ ಅನ್ನದಲ್ಲೇ ಮಾಡ್ಕೋತಾ ಇದ್ದೀನಿ. ಬೇಯಿಸ್ಕೊಂಡು ಕೂಡ, ಅನ್ನ ಬೇಯಿಸ್ಕೊಂಡು ಕೂಡ ಅದಕ್ಕೆ ಅನ್ನ ಹಿಟ್ಟು ಹಾಕ್ಕೊಂಡು ಮಾಡ್ಕೋಬೋದು. ಬಟ್ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಅನ್ನ ಮತ್ತು ಉಪ್ಪನ್ನು ರುಬ್ಕೊಂಡು ಆಮೇಲೆ ಎಷ್ಟು ಬೇಕಷ್ಟು ಹಿಟ್ಟನ್ನು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹದವಾಗಿ ಮಿತ್ಕೋಬೇಕು. ಈ ಥರ ರೊಟ್ಟಿ ಮಾಡಿದ್ರಂತೂ ನಿಜವಾಗ್ಲೂ ಸ್ವಲ್ಪನೂ ಹರ್ಕೊಳ್ಳೋದಿಲ್ಲ. ಬೇಯಿಸ್ಕೊಂಡು ಮಾಡ್ಕೋತೀವಿ ಅನ್ನನ, ಬಟ್ ನನಗೆ ಅದು ಲೇಟ್ ಆಗುತ್ತೆ ಅಂತ ಅನಿಸುತ್ತು. ಹಾಗಾಗಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡು ಅದನ್ನೊಂದು ಕಡೆ ಎಲ್ಲ ಮಿದ್ದಿಟ್ಕೊಂಡಿದ್ದೀನಿ. ಅದೇ ಕೈಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಪಲ್ಯನೂ ಕೂಡ. ನೋಡಿ ಈಗ ಚೆನ್ನಾಗಿ ಬೆಂದಿದೆ, ನಾನು ತೋರಿಸ್ತಾ ಇದ್ದೀನಿ. ಹಿಂಗೆ ಇದರಲ್ಲಿ ಮಗ್ಚ ಕೈಯಲ್ಲಿ ಅದ್ಮಿ ತೋರಿಸಿದೆ, ಚೆನ್ನಾಗಿ ಬೆಂದಿದೆ. ಈಗ ರೊಟ್ಟಿ ಹಿಟ್ಟನ್ನು ಕೂಡ ಚೆನ್ನಾಗಿ ಕಲಸಿಟ್ಕೊಂಡೆ. ನಾನು ಕಲಸಿರೋ ಅಷ್ಟರೊಳಗೇ ಪಲ್ಯ ಆಗೋಯ್ತು. ಒಂದು ಟೈಮ್ ಅಂತೂ ಕರೆಕ್ಟಾಗಿ ಮ್ಯಾನೇಜ್ ಆಯಿತು. ಈಗ ಸ್ವಲ್ಪನೇ ನಾನು ಹಿಟ್ಟನ್ನು ಇದು ಮಾಡ್ಕೊಂಡಿದ್ದೀನಿ, ಒಂದು 5 ರೊಟ್ಟಿಗಲ್ವಾ ಅಂತ ಹೇಳಿ. ಈಗ ರೊಟ್ಟಿನ ಚೆನ್ನಾಗಿ ತೊಟ್ಕೊಂಡಿದ್ದೀನಿ, ತೆಳ್ಳಗೆ ತೊಟ್ಕೊಂಡಿದ್ದೀನಿ. ನಿಜವಾಗ್ಲೂ ಫಸ್ಟು ನಂಗೆ ಹಾಕೋಕ್ಕೆ ಬರ್ತಿರ್ಲಿಲ್ಲ, ಈಗ ಎಷ್ಟು ಚೆನ್ನಾಗಿ ರೊಟ್ಟಿ ಹಾಕ್ತೀನಿ ಅಂದರೆ ನನ್ನ ಮೇಲೆ ನನಗೆ ಖುಷಿ ಆಗುತ್ತೆ. ಸೊ ಚೆನ್ನಾಗಿ ಪೇಪರ್ ಥರ ತೆಳುಗೆ ಒತ್ಕೊಂಡಿದ್ದೀನಿ ನಾನು, ಅಂದರೆ ರೊಟ್ಟಿನ ತಟ್ಟಿದ್ದೀನಿ. ಈಗ ಮತ್ತು ಹೆಂಚನ್ನು ಕಾಯಕ್ಕೆ ಇಟ್ಕೊಂಡು ರೊಟ್ಟಿನ ಬೇಯಿಸ್ಕೊಂಡಿದ್ದೀನಿ ಒಂದು ಕಡೆ. ಒಂದೊಂದು ಕಡೆ ನೀರನ್ನು ಹಚ್ತಾ ಇದ್ದೀನಿ. ಕೈಯಲ್ಲಿ ನೀವು ಹಚ್ಚೋಕೆ ಹೋಗ್ಬೇಡಿ, ಬಟ್ ನನಗೆ ಅಭ್ಯಾಸ ಇರೋದ್ರಿಂದ ನಾನು ಕೈಯಲ್ಲಿ ಹಚ್ತಾ ಇದ್ದೀನಿ. ಕೈ ಸುಟ್ಕೊಂಡ್ಬಿಟ್ಟಿದ್ದೀರಾ, ಆಮೇಲೆ ನನ್ನ ಥರ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಬಟ್ಟೆಯಲ್ಲಿ ಅಥವಾ ಕವರಲ್ಲಿ ಹಚ್ಕೊಳ್ಳಿ. ಈಗ ಎರಡೂ ಕಡೆ ಸೈಡ್ ಬೆಂದಿದೆ, ತಿಂಡಿ ಕೂಡ ರೆಡಿ ಆಯಿತು. ದೇವರು ಚಪ್ಪಲಿಲಿ ಆಡಬಾರ್ದು ಕಂದ. ಪುನರುಗೆ ತುಂಬ ಬೇಜಾರಾಗ್ತಾಯಿದೆ, ಅವನೊಬ್ಬನೇ ಆಡಬೇಕು. ಸೊ ಹಂಗಾಗಿ ಅವನು ಪಾಡಿಗೆ ಅವನು ಏನು ಸಿಗುತ್ತೋ ಅದ್ರಲ್ಲಿ ಆಟ ಆಡ್ತಾಯಿದ್ದಾನೆ. ಇವತ್ತು ಚಪ್ಪಲಿಲಿ ಆಟ ಆಡ್ತಾಯಿದ್ದಾನೆ. ಬೇಡ ಮಗನೇ ಆಟ ಆಡಬೇಡ ಚಪ್ಪಲಿಲಿ ಅಂದರು ಕೇಳ್ತಾ ಇಲ್ಲ. ಮಕ್ಕಳಲ್ವ, ಇದು ತಪ್ಪು ಸರಿ ಯಾವುದು ಗೊತ್ತಾಗಲ್ಲ. ಸೊ ನಾನು ಹೇಳ್ತಾನೆ ಇದ್ದೆ ಬೇಡ ಕಣೋ ಅಂತ, ಆದರೆ ಅವ್ನ ಖುಷಿ ನೋಡಿ ಇತ್ಲಾಗ ಸುಮ್ಮನಾದೆ. ಎಂತ್ರಲ್ಲಾರು ಆಟಾಡಲಿ, ಒಟ್ಟಿನಲ್ಲಿ ಹೊಂದ್ಕೊಳ್ಳಿ ಅಂತ ಹೇಳಿ ಸುಮ್ಮನಾದೆ. ಅವನಿಗೆ ಯಾರು ಫ್ರೆಂಡ್ಸ್ ಇಲ್ಲ. ನಾನು ಕರ್ಕೊಂಡು ಹೋಗ್ತಾ ಇರ್ತೀನಿ ಪಾರ್ಕಿಗೆ ಅಲ್ಲಿಗೆ ಇಲ್ಲಿಗೆ ಅಂತ. ಇವತ್ತು ಬೇರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಮಂತ್ಲಿ ಪ್ರಾಬ್ಲಮ್. ಸೊ ಹಂಗಾಗಿ ನನಗೆ ಎದ್ದು ಓಡಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೇ ಸಂಡೇ ಅಲ್ವಾ ಅಂತ ಹೇಳ್ಬಿಟ್ಟು ಲೇಟಾಗಿ ಎದ್ದು ತಿಂಡಿ ಮಾಡಿದೆ. ಪುನಿ ಬೇಡ ಮಧ್ಯಾಹ್ನಕ್ಕೇನು, ನೀನು ರೆಸ್ಟ್ ಮಾಡು, ಆಮೇಲೆ ನಾನು ಎಲ್ಲರೂ ತಿನ್ಕೊತೀನಿ, ಸಂಜೆ ಬೇಕಾದರೆ ಮಾಡ್ಕೊಳೋಣ ಅಂತೇಳಿ ರೊಟ್ಟಿನೇ ಜಾಸ್ತಿ ಮಾಡಿದ್ನಲ್ಲ, ಹಾಗಾಗಿ ಸುಮ್ಮನೆ ಅದೇ ಮಧ್ಯಾಹ್ನಕ್ಕೆ ರೊಟ್ಟಿನೇ ತಿನ್ಕೊಂಡೆ. ಪುನರ್ವಿಗೆ ಸ್ವಲ್ಪ ಇಪ್ಪಿ ತೊಗೊಬಂದು ಮಾಡಿಕೊಟ್ಟೆ. ತುಂಬ ಅಂದರೆ ತುಂಬಾ ಟಯರ್ಡ್ ಆಗ್ತಿತ್ತು, ವ್ಲಾಗ್ ಕೂಡ ಮಾಡೋಕ್ಕಾಗ್ತಿಲ್ಲ. ಅದಕ್ಕೇ ಶಾರ್ಟ್ ವ್ಲಾಗನ್ನು ಮಾಡಿದ್ದೀನಿ ಇವತ್ತು, ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಚೆನ್ನಾಗಿ ಆಟ ಆಡ್ತಾಯಿದ್ದ ಪುನರ್ವು, ನೋಡ್ತಾ ಕೂತಿದ್ದೆ ಅಷ್ಟೇ. ಏನು ದೇವರು, ಯಾವ ದೇವ್ರಿದು? ತೂತ್ರಯ್ಯ, ನಂಗೆ ಒಳ್ಳೇದಾಗುತ್ತಾ? ಹಂಗಂದ್ರೆ ಆಗುತ್ತೆ ಅಂತನಾ?
ದೂತ್ರಯ್ಯ ಅಲ್ಲೆಲ್ಲ ಹೋಗಂಗಿಲ್ಲ ದೂತ್ರಯ್ಯ, ಬನ್ನಿ ಈ ಕಡೆ. ಇದೇ ಕಾರಣಕ್ಕೆ ಫ್ರೆಂಡ್ಸ್ ನಾವು ಈ ಮನೆ ಮಾಡಿದ್ದು. ನೋಡಿ, ಅವನು ಆರಾಮಾಗಿ ಆಟ ಆಡ್ಕೋಬೋದು. ಬೇರೆ ಮನೆಗಳೆಲ್ಲ ಮಾಡಿದರೆ ಇಷ್ಟೊಂದು ಸ್ಪೇಸ್ ಇರ್ತಾ ಇರಲಿಲ್ಲ. ನಾವು ಅದಕ್ಕೆ ಹುಡುಕಿ ಹುಡುಕಿ ಇವನಿಗೋಸ್ಕರ ಮಾಡಿದ್ದು. ಎಲ್ಲಿ ಆಶೀರ್ವಾದ ಮಾಡ್ತಿದ್ಯಾ? ಹಾಂ, ದೂತ್ರ ಏನು ಪದ ಹೇಳದ್ನಾ? ಕೋಳಿ ಕುರಿ ಕೊಯ್ತೀವಿ ವಾತನ್ ಡಬ್ಬುಗಳು ಡೆಡ್ಡೆ ಹಂಗೆ ಬರಲ್ಲ ನನಗೆ, ನಿನ್ನಷ್ಟು ನೀಟಾಗಿ ಬರಲ್ಲ. ಯಪ್ಪಾ ಅಯ್ಯಪ್ಪ, ಮುಖ ತೊಳೆದಿಲ್ಲ, ಮುಖ ಮುಖ ಅಮ್ಮ ಹೋಯ್ತು ಕಣಪ್ಪ. ಈಗ ಸಂಜೆ ಆಗಿದೆ. ಮನೆ ಮುಂದೆ ಹಿಂಗೆ ಪ್ರತಿದಿನ ಸಂಜೆ ಬೇಲ್ಪುರಿಯವ್ರು ಬರ್ತಾಯಿರ್ತಾರೆ. ಇವತ್ತು ನಾನು ಯಾವತ್ತೂ ತೊಗೊಳ್ತಿರ್ಲಿಲ್ಲ, ಇವತ್ತು ತಗೋ ತಗೋ ಅಂತ ಹೇಳಿ ಪುನರ್ ಸಿಕ್ಕಾಪಟ್ಟೆ ಕಾಟ ಕೊಟ್ಟ. ಹಂಗಾಗಿ ತೊಗೊಂಡೆ. ಟೇಸ್ಟ್ ನೋಡೋಕೆ ಸ್ವಲ್ಪ ಕೊಟ್ಟರು, ಚೆನ್ನಾಗಿತ್ತು, not bad ಅಂತ ಅನ್ನಿಸ್ತು. ಆದರೆ ಕಾಸ್ಟ್ಲಿ ಆಯಿತು, 40 ರೂಪಾಯಿ ಅಂತೆ ಅಷ್ಟು. ಚರ್ಮುರಿ ಮಗನೇ ಬೇಲ್ಪುರಿ.
ಅವ್ರು ಖಾಲಿ ಮಾಡ್ಬಿಟ್ಟು ಹೋದ್ರಾ? ಇಲ್ಲ.
ಫಸ್ಟ್ ಇದ್ದವರಾ?
ಹಾಂ.
ಹ್ಞೂ, ಈಗ ಅದು ಬೇರೆ ಯಾರಿಗೋ ಆಯ್ತು.
ನಿಮ್ಮ ಮನೆ ಅದು ಬಿಲ್ಡಿಂಗ್?
ನಾವು ಆ ಕಡೆ.
ನೀವು ಆ ಕಡೆ?
ಹ್ಞೂ.
ಅದ.
ನಂಗೂ ಬೇಕು.
ಹಾಂ, ನಿಂಗೆ.
ನಿನಗೆ ಮಗನೇ ಸ್ಪೂನ್ ಇಲ್ವಾ?
ಆಯ್ತು ಆಯ್ತು.
ಕೊಡಿ. ಚಲ್ತಿಯಾ ಚಲ್ತಿಯಾ, ನೀಟಾಗಿ ಇಟ್ಕೊ ಇಟ್ಕೊ. ಬಿಡು ಬಿಡು, ಬೇಡ ಚಲ್ತಿ, ಬೇಡ ಚಲ್ತಿ ತಡಿ, ಮನೆಗೆ ಹೋಗೋಣ, ಮನೆಗೆ.
ಮತ್ತೆ ಮಿಸ್ ಆಗಿ ಕೆಳಗಡೆ.
ಹೌದು.
ಮನೆ ನಮ್ಮನೆ ದೂರ ಇಲ್ಲ ಇವ.
ನಿಮ್ಮ ಮನೆ.
ಇಲ್ಲೇ ಇದೆ, ಅಲ್ಲಿಗೆ ಹೋಗೋಣ ಇರು, ಹೋಗೋವರೆಗೂ. ಅಲ್ಲೇ ಹೋಗೋವರೆಗೂ ಇರೋ. ಅವನಿಗೆ.
ತುಂಬ ಗಲಾಟೆ ಮಾಡ್ತೀಯ.
ನಮ್ಮನೆ ದೂರ ಇಲ್ಲಿ ನಮ್ಮನೆ ಇಲ್ಲೇ ಇಲ್ವಾ?
ಮನೆದ್ದು. ಹಾಂ.
ನಮ್ಮನೆ ಇಲ್ಲೇ ಇಲ್ವಾ, ದೂರ ಇಲ್ಲ, ತಗೊಂಡು ಹೋಗ್ತೀನಿ ನಾನು ಅಂತ.
ಓ ಹಂಗೆ.
ಹ್ಞೂ
465.
ಹ್ಞೂ ಇನ್ನೂ 10 ರೂಪಾಯಿ ಕೊಡಬೇಕಲ್ವಾ?
ನೀವು ದುಡ್ಡು ಎಲ್ಲಿ ಕಾಣ್ತೀರ?
65, 30. ಹಾಂ, ಓಕೆ ಓಕೆ ಓಕೆ.
ದುಡ್ಡು ಅಲ್ಲಿ ಎಲ್ಲಿ ಕಾಣ್ತಾಳೆ?
ಹ್ಞೂ ಅವ್ರು ಅಲ್ಲಿ ಇಟ್ಕೊಂತಾರೆ ಅವ್ರ ಪರ್ಸಲ್ಲಿ. ನಡಿ, ಅವ್ರನ್ನ ಕೇಳೋಕ್ಕಾಗುತ್ತಾ ನೀವು ಎಲ್ಲಿ ದುಡ್ಡು ಇಟ್ಕೋತೀರಾ ಅಂತ?
ಹೇಳಿ. ಮೂರಾ?
ಹ್ಞೂ ನಡಿ ಬಾ.
ಆ ಫೋನ್ ಎಲ್ಲಿ ಐತೆ ಗೊತ್ತಿಲ್ಲ.
ಇಲ್ಲೇ ಸ್ಪೂನ್ ಇಲ್ವಾ ನನ್ನ ಕೈಲೇ?
ಅಲ್ಲಿ ಅಲ್ಲಿ
ಎಲ್ಲಿ? ಬಾ, ಮನೆ ಮನೆ ಹತ್ರ ಹೋಗೋಣ ಬಾ, ಮನೆ ಹತ್ರ.
ಅಲ್ಲಿ ಅಮ್ಮ ನಮ್ಮನೆ ದೂರ ಐತೆ.
ಹ್ಞೂ ಬೇಲ್ಪುರಿ ಫ್ರೆಂಡ್ಸ್, ಬೇಲ್ಪುರಿ ಅಂತ ಇದು. ಯಾವ ಸ್ಟೈಲ್ ಬೇಲ್ಪುರಿನೋ ಗೊತ್ತಿಲ್ಲ, ಚೆನ್ನಾಗಿದೆ ಒಟ್ಟು ಟೇಸ್ಟು. ನೋಡಿದೆ ಅಲ್ಲಿ ಟೇಸ್ಟ್ ಕೊಟ್ಟಿದ್ರು, ಟೇಸ್ಟ್ ಮಾಡಿ ಅಂತ. ಚೆನ್ನಾಗಿದೆ. ಪುನರು ಏನು ಬಂದರೂ ತಗೋ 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 ಅಂತಿರ್ತಾರೆ. ಈಗ ಅವನು ಸಣ್ಣ ಮಗು ಅಲ್ಲ, ಎಲ್ಲದೂ ತಿನ್ನಬೇಕು ಅಂತ ಹಠ ಮಾಡ್ತಾನೆ. ಬಾ, ದೊಡ್ಡವನಾಗಿದ್ದಾನೆ, ಕೇಳಲಿಲ್ಲ. ಈಗ ಹಠ ಮಾಡ್ತಾನೆ ರೋಡಲ್ಲಿ, ತಗೊಳ್ಳಿಲ್ಲ ಅಂದ್ರೂ ಕಷ್ಟ. ಹಾಂ ಬಂಗಾರಿ, ತಿನ್ನಿಸ್ತೀನಿ ನೀನು ಹಂಗಾಡಿದ್ರೆ.
ತಿಂಚ
ಏನು ಗದ್ಗೆ ಗದ್ಗೆ ಆಗ್ಯಾವ ಈಗ?
ಗದ್ದಿಗೆ
ಯಾವ್ದು ಕುಣಿತಿರೋದು? ಚೌಡಜ್ಜಿ.
ನೀನು ನಂದೇ ಮಂಕ ನನ್ನ ತಲೆ ದುಡ್ಡನ್ನ ಕುಂತ್ಬೇಕು.
ಬೇಡ, ನಿಂತಲ್ರಿ ಮಾತ್ರ ತಗೋಬೇಕು.
ಆಮೇಲೆ
ಅದು ಎತ್ತಕ್ಕಾಗಲ್ಲ, ಎತ್ತಕ್ಕಾಗಲ್ಲ ಅದು ಬ್ಲ್ಯಾಂಕೆಟ ದೊಡ್ಡದು.
ಅಮ್ಮಂಕ ನಾನು ದದ್ದಾಜಿ ಕುಂತ್ಬೇಕು.
ದೊಡ್ಡಜ್ಜಿ ಕುಣಿಸ್ಬೇಕು, ಹಗ್ಲು ಕುಣಿಸಿದ್ರೆ ಸಾಕಾಗಲ್ವಾ?
ಹೇಗುತ್ತೆ ಹೇಗುತ್ತೆ ಸಾಕಾಗಲ್ಲ. ಹೇಗುತ್ತೆ ಹೇಗುತ್ತೆ ನಮ್ಮ ನೀನೆ ನೀನೇ
ಆಗಲ್ಲ ನನ್ನ ಕೈಲಿ. ನಂಗೆ ದೇವ್ರೆ. ಯಾಕೆ?
ಚೀಲ ಹೆಂಗ್ ಕಾಣ್ತಿಲ್ಲ ಅಂತ ಇದ್ದೇ ತೆಗಿ ಅವ ಈಗಲೇ ತೆಗಿಯೋದಮ್ಮ. ಅವ ಈಗಲೇ ತೆಗೆ.
ಏನ?
ಈಯ ಹೇಗುತ್ತೆ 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 ಹೇಗುತ್ತೆ
ಪುನಿ ಇನ್ನೂ ಬಂದಿಲ್ಲ, ಅವ್ರಿಗೆ ವೈಟಿಂಗು. ಸುಮಾರು 11:45 ಆಗಿತ್ತು, ಇನ್ನೂ ಕೂಡ ದೇವ್ರು ಕುಣಿತಾನೇ ಇದ್ದಾನೆ. ಆಗಲೂ ರಾತ್ರಿ ಬಿಟ್ರೂ ಕುಣಿತಾನೆ ಇರ್ತಾನೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ತುಂಬಾ thank you ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.